ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ವೈಟ್ ಕಲರ್ ಇರ್ತಕ್ಕಂಥ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕಿನಿಂದ ಈ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ. ಹುಂಜ ಮಾತ್ರ ತುಂಬ ನೋಡೋಕ್ಕಂದ್ರೆ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಅದರಲ್ಲೂ ಕೂಡ ವೈಟ್ ಕಲರ್ ಐತಿ. ಸ್ನೇಹಿತರೆ, ಈ ಹುಂಜ ಬೇಕಂದ್ರೆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ನಿಮಗೆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ, ನಿಮಗೆ ಮಾಹಿತಿ ಎಲ್ಲ ಗೊತ್ತಾಗುತ್ತೆ. ಸ್ನೇಹಿತರೆ, ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ವಡಗೇರಿ ತಾಲೂಕು ಯಾದಗಿರಿ ಜಿಲ್ಲೆ ಹುಳ್ಳಿಸೂಗೂರು ಗ್ರಾಮದಿಂದ ನಿಂಗಪ್ಪ ಅನ್ನೋರು, ಅವ್ರ ಹೆಸರು ಬಂದ್ಬಿಟ್ಟು ನಿಂಗಪ್ಪ ಅನ್ನೋರು ಈ ಹುಂಜನಾದ್ರ ಸೇಲ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ವೈಟ್ ಕಲರ್ ಹುಂಜ. ಹೈಟ್ ಬಂದ್ಬಿಟ್ಟು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಇರ್ಬೋದು. ಕಲರ್ ಬಂದ್ಬಿಟ್ಟು ವೈಟ್ ಕಲರು. ಇದು ತಳಿ ಬಂದ್ಬಿಟ್ಟು ಸೇಲಂ ತಳಿ ಅಥವಾ ಏನು ಗೊತ್ತಿಲ್ಲ, ತಳಿ ಬಗ್ಗೆ ಅಣ್ಣವ್ರು ಏನು ಹೇಳಿಲ್ಲ. ಇದನ್ನು ಅಣ್ಣವರಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ಇವಾಗ. ಇದರ ತೂಕ ಬಂದು ಮೂರಿಂದ ಮೂರುವರೆ ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇದರ ವಯಸ್ಸು ಬಂದ್ಬಿಟ್ಟು ಒಂದು ವರ್ಷ ಇರ್ಬೋದು ಏನೋ ಅಂತ ಹೇಳ್ತಾರೆ ನೋಡಿ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ನಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಐದು ಸಾವಿರದ ಐದು ನೂರು ರೂಪಾಯಿ ಅಂತ ಹೇಳಿದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಹೆಚ್ಚು ಕಮ್ಮಿ ಮಾಡ್ತೀನಿ, ಇದರಲ್ಲಿ ತುಂಬ ಕೂಡ ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ. ಆದರೆ ಡೆಲಿವರಿ ಮಾತ್ರ ಎಲ್ಲಿಗೂ ಇಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಯಾರಿಗಾದರೂ ಈ ಹುಂಜ ಬೇಕಿದ್ರೆ ಅಣ್ಣವ್ರ ಮೊಬೈಲ್ ನಂಬರ್ ವೀಡಿಯೋ ಟೈಟಲ್ ಇರುತ್ತೆ, ಕಾಲ್ ಮಾಡಿ.